ಮಹಾಬಲ ಸರ್.
ಅವರಿಲ್ಲ, ಮಾತಾಡಿ ಅಮ್ಮ ಗಿರಿರಾಜ ಗಿರಿಜಾ ಅವರೇ, ನಿಮ್ ಪ್ರಸ್ತುತಿ.
ಆ
ಓಕೆ.
ಪ್ರಸ್ತುತಿ ಮಾಡ್ಲಾ? ಓಕೆ. ಹ್ಮ್. ಇಂದಿನ ಅಧ್ಯಕ್ಷರಾದ ಶಂಕರ್ರಾವ್ ಅವರೇ, ಸಂಚಾಲಕ ವರ್ಗದವರೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ, ಇಂದಿನ ನನ್ನ ಲೇಖನ ಶೀರ್ಷಿಕೆ ಸತ್ಯವು ಸಮಷ್ಟಿಯ ದನಿಯಾಗಿ ಹೊಮ್ಮಬೇಕು. ಪ್ರಕೃತಿ ಪ್ರಕೋಪಗಳು, ಅಪಘಾತಗಳು, ಉಗ್ರವಾದಿ ಆಕ್ರಮಣಗಳು, ಇತಿಮಿತಿ ಇಲ್ಲದ ಭ್ರಷ್ಟಾಚಾರದ ಪ್ರಕರಣಗಳು ನಡೆದಾಗ ಆಗಿ ಹೋದುದರ ಬಗ್ಗೆ ಕೊನೆಯಿರದ ಚರ್ಚೆ, ಸಮಿತಿಗಳ ರಚನೆ, ಮುಂದಕ್ಕೆ ಮುಂದಕ್ಕೆ ಇಂಥದಕ್ಕೆ ಆಸ್ಪದ ಕೊಡುವುದಿಲ್ಲ, ಮತ್ತೆ ಘಟಿಸಿದರೆ ಸುಮ್ಮನೆ ಕೂಡುವುದಿಲ್ಲ ನಾವು ಎಂಬ ನಾಯಕರ ಪುಂಖಾನುಪುಂಖ ಹೇಳಿಕೆಗಳು, ಇವು ಎಷ್ಟರ ಮಟ್ಟಿಗೆ ಸಮುಚಿತವಾದವು ಎಂದು ನಮ್ಮನ್ನು ನಾವೇ ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಚರ್ಚೆ, ಸಮಿತಿ, ಹೇಳಿಕೆಗಳು ಎಲ್ಲ ಬೇಕು ನಿಜ. ಆದದ್ದಕ್ಕೆಲ್ಲ ಹಿರಿಯರ, ಬುದ್ಧಿಜೀವಿಗಳ, ತಜ್ಞರ ಮಾತಿನ ಸ್ಪಂದನೆಯೂ ಬೇಕು ನಿಜ. ಆದರೆ ಮಂತ್ರಕ್ಕಿಂತ ಉಗುಳೇ ಜಾಸ್ತಿ ಆದರೆ ಅದೇ ಘಟನೆಗಳು ಗಾಯದ ಮೇಲೆ ಬರೆ ಎಳೆದಂತೆ ಪುನರಾವರ್ತನೆಯಾಗುತ್ತಲೇ ಇರುತ್ತವೆ. ಮತ್ತೆ ಅದೇ ಹೇಳಿ ಹೇಳಿಕೆಗಳ ವ್ಯರ್ಥಾಲಾಪ, ಸಮಿತಿಯ ಮೇಲೆ ಸಮಿತಿ, ಚರ್ಚೆಯ ಮೇಲೆ ಚರ್ಚೆ, ಇಷ್ಟಾಗಿ ಅಪರಾಧ ಕಣ್ಣೆದುರಿಗೆ ನಡೆದರೂ ಅಂಥ ಅಪರಾಧಿಗಳಿಗೆ ಶಿಕ್ಷೆಯ ಖಚಿತತೆ ಇಲ್ಲ. ತೀರ್ಮಾನದ ಸಂದರ್ಭ ಬಂದಾಗ ಅವರಿಗೆ ಜೀವದಾನ, ಮಾನವೀಯತೆಯ ಮಾನದಂಡ ಎಲ್ಲ ಪ್ರಶ್ನೆಗಳು ಏಳುತ್ತವೆ. ಶಿಕ್ಷೆಯ ಖಚಿತತೆ ಇದ್ದರೆ ಮಾತ್ರ ಅಪರಾಧಗಳು ಕಡಿಮೆಯಾಗುತ್ತವೆ. ಹಾಗಾದರೆ ಸ್ವಚ್ಛ ಸಮಾಜದ ಕನಸು ಕಾಣುತ್ತಿರುವ ಹೃದಯವಂತರು ಹೇಗೆ ಸ್ಪಂದಿಸಬೇಕು, ಹೇಗೆ ಹೋರಾಡಬೇಕು? ಅಧಿಕಾರ, ಹಣ, ಧೈರ್ಯ, ಶಕ್ತಿ ಇರುವ ಬಸವಣ್ಣನವರ ಮಾತಿನಂತೆ ಸಿರಿಗರ ಹೊಡೆಯದೇ ಇರುವವರು, ಧರ್ಮಿಷ್ಠನಾದವನು, ಜೊತೆಗೆ ರೋಷ ಇರುವ ಒಬ್ಬ ಹೋರಾಟಗಾರ ಎಲ್ಲಿಯವರೆಗೆ ಹೋರಾಡಬಲ್ಲ? ಒಂದು ಹಂತದವರೆಗೆ ಮಾತ್ರ ಈ ವ್ಯವಸ್ಥೆ ನಿರ್ದಾಕ್ಷಿಣ್ಯವಾಗಿ ಅವನನ್ನು ಬಲಿ ಅಥವಾ ಆಪೋಷಣ ತೆಗೆದುಕೊಂಡು ಬಿಡುತ್ತದೆಯೇ ಹೊರತು ಇದೇನೂ ಇನ್ನೇನೂ ಆಗದು. ಹೆಚ್ಚೆಂದರೆ ಇಂಥ ಹುತಾತ್ಮನಿಗೆ ಸಮಾಧಿ ಕಟ್ಟಿ ನಾವೆಲ್ಲ ನಾಲ್ಕು ಹನಿ ಕಣ್ಣೀರು ಸುರಿಸಬಹುದಷ್ಟೇ. ಈ ದೇಶದ ಅಥವಾ ಇಂಥ ಅನೇಕ ದೇಶಗಳ ದುರಂತವೆಂದರೆ ವ್ಯವಸ್ಥೆಯ ವಿರುದ್ಧ ಉರಿದೆದ್ದು ಬದಲಾವಣೆ ಮಾಡ ಹೊರಟವರೆಲ್ಲ ಒಂದಷ್ಟು ಕಿಡಿಹಾರಿಸಿ ಆಮೇಲೆ ತಣ್ಣಗಾಗಿ ಕೊನೆಗೆ ತಾರಮಯ್ಯ ಆಡಿಸಿ ಆ ವ್ಯವಸ್ಥೆಯ ಒಂದು ಭಾಗವೇ ಆಗಿ ಹೋಗುತ್ತಿರುವುದು. ಸತ್ಯ ವ್ಯಷ್ಟಿಗಿಂತ ಸಮಷ್ಟಿಯ ದನಿಯಾಗಿ ಹೊಮ್ಮಿದಾಗ ಅವಕ್ಕೆ ಮಂತ್ರಶಕ್ತಿ ತುಂಬಿಕೊಳ್ಳುತ್ತದೆ, ಎಲ್ಲಿಲ್ಲದ ಬಲ ತುಂಬಿಕೊಳ್ಳುತ್ತದೆ. ಎಲ್ಲಿಯವರೆಗೆ ಸತ್ಯ ಒಕ್ಕೊರಲ ದನಿಯಾಗಿ ಶಿವನ ಡಿಂಡಿಮದಂತೆ ಸಿಡಿದು ಬರುವುದಿಲ್ಲವೋ ಅಲ್ಲಿಯವರೆಗೂ ಈ ಸಮಾಜ ಭ್ರಷ್ಟ ಪಥದಲ್ಲಿಯೇ ಸಾಗುತ್ತದೆ. ಅದು ಶತಸಿದ್ಧ. ವಿಪರ್ಯಾಸವೆಂದರೆ ಯಾವ ಭ್ರಷ್ಟಾಚಾರದ ಆಪಾದನೆ ಹೊರಿಸಿ ಜೈಲಿಗೆ ತಳ್ಳಿರುತ್ತಾರೋ ಅವರು ಅವರು ಅದೇ ಮಾರ್ಗ ಉಪಯೋಗಿಸಿ ಪ್ರಯೋಗಿಸಿ ಹೊರಬರುತ್ತಾರೆ ಎಂಬುದು ಎಷ್ಟು ನಾಚಿಕೆಗೇಡಿನ ಸಂಗತಿ. ಎಷ್ಟೋ ಅಪರಾಧಿಗಳು ಕಠಿಣ ಶಿಕ್ಷೆ ಇರದೆ ತಪ್ಪಿಸಿಕೊಳ್ಳುವುದರಿಂದ ಮತ್ತೆ ಇನ್ನೊಂದು ಅಪರಾಧ ಮಾಡಲು ಕೈಚಾಚುತ್ತಾರೆ ಸುಲಭವಾಗಿ. ತಪ್ಪು ಮಾಡಿಯೂ ಸಮಾಜದ ಮುಖ್ಯ ವಾಹಿನಿಯೊಂದಿಗೆ ಆರಾಮವಾಗಿ ಪಾಪ ಪ್ರಜ್ಞೆ ಇಲ್ಲದೆ ಬಾಳುತ್ತಾರೆ. ಸಮಷ್ಟಿಯ ಬೆಂಬಲದೊಂದಿಗೆ ಸತ್ಯದ ಅಸ್ತ್ರವನ್ನು ಅತ್ಯಂತ ಫಲಪ್ರದವಾಗಿ ಪರಿಣಾಮಕಾರಿಯಾಗಿ ಪ್ರಯೋಗ ಮಾಡಿದವರು ಮಹಾತ್ಮ ಗಾಂಧಿ. ಇಡೀ ವಿಶ್ವದಲ್ಲಿಯೇ ಭಾರತ ಸ್ವಾತಂತ್ರ್ಯ ದೊರಕಿಸಿಕೊಂಡ ಬಗೆ ಅನನ್ಯವಾದುದು. ಸತ್ಯಾಗ್ರಹ, ಅಹಿಂಸೆ, ಅಸಹಕಾರದಂತಹ ಅವ್ಯಕ್ತವಾದರೂ ಪ್ರಚಂಡ ಶಸ್ತ್ರಗಳನ್ನು ತಾನೇ ಪ್ರಯೋಗ ಮಾಡಿ ತೋರಿಸಿ ಯಶಸ್ಸನ್ನು ತಂದುಕೊಟ್ಟರು. ನಮಗೆ ಅವುಗಳನ್ನು ಬಿಟ್ಟು ಹೋದ ಗಾಂಧಿ. ಆದರೆ ಸಲ್ಲದವರು ಅವುಗಳನ್ನು ನಿಯಮಬದ್ಧತೆ ಇಲ್ಲದೆ, ಆತ್ಮವಿಶ್ವಾಸವಿಲ್ಲದೆ ಪ್ರಯೋಗ ಮಾಡಿದರೆ ಫಲ ಸಿಗದು ಎಂಬ ಘಟನೆಗಳನ್ನು ಕಣ್ಣೆದುರಿಗೆ ನಡೆಯುತ್ತಿರುವ ಅನೇಕ ದೃಷ್ಟಾಂತಗಳು ದೃಢಪಡಿಸಿವೆ. ವಿಷವರ್ತುಲದಲ್ಲಿ ಸುತ್ತುತ್ತಿರುವ ವ್ಯವಸ್ಥೆಯ ಮುಂದೆ ಏಕಾಂಗಿ ಹೋರಾಟ ಮೂರ್ಖತನವಾದೀತು. ಸತ್ಯಕ್ಕಾಗಿ ನಾನು ಸಾಯುತ್ತೇನೆ ಎನ್ನುವವರನ್ನು ಅವರ ಎದೆಗಾರಿಕೆಗಾಗಿ ಮೆಚ್ಚಬಹುದೇ ಮೆಚ್ಚಬಹುದಷ್ಟೇ. ಆದರೆ ಆದ್ದರಿಂದ ಇಂದು ಬೇಕಾಗಿರುವುದು ಸಂಘಟಿತ ಹೋರಾಟ. ಸ್ವಸ್ಥ ಸಮಾಜದ ಭವ್ಯ ಕನಸು ಕಾಣುವವರೆಲ್ಲ ಇಂದು ಒಟ್ಟುಗೂಡಬೇಕಾಗಿದೆ. ಕಣ್ಣೆದುರಿಗೆ ಘಟಿಸುತ್ತಿರುವ ಎಷ್ಟೋ ಅನ್ಯಾಯಗಳನ್ನು ನೋಡುತ್ತಾ ಅಜ್ಞಾತವಾಸದ ಭೀಮಸೇನನಂತೆ ಕೈ ಕಟ್ಟಿದವರಾಗಿ, ನಿಸ್ಸಹಾಯಕರಾಗಿ ನಾವೆಲ್ಲ ಕುಳಿತುಕೊಳ್ಳಬೇಕಾಗಿದೆ. ಈ ಅಸಹಾಯಕತೆ ಕುಗ್ಗಿಸುವ ಬದಲು ಅದೇ ನಮ್ಮನ್ನು ಎದ್ದು ನಿಲ್ಲಿಸುವ ಶಕ್ತಿಯನ್ನ ನೀಡಬೇಕಾಗಿದೆ. ಇದೆಲ್ಲ ಬದಲಾಗಬೇಕಾದರೆ ಒಂದೇ ದಾರಿ, ಗೆಲುವಿನ ದಾರಿ. ತನ್ನ ಕುಟುಂಬ, ಮನೆ, ಊರು ಇವುಗಳಿಗೆ ಸೀಮಿತವಾಗದೆ ಮುಂದೆ ಸಾಗಿ ದೇಶದ ಬಗ್ಗೆ ಸುವಿಶಾಲವಾಗಿ ವಿವೇಚಿಸುವ ನಿಷ್ಠೆ ಇರುವವರು ಒಟ್ಟುಗೂಡಿ ಹೋರಾಡಬೇಕಾಗಿದೆ. ಗಾಂಧಿ ಅಸ್ತ್ರಗಳೇ ಮಾರ್ಗದರ್ಶಿ. ಏಕೆಂದರೆ ಹಿಂಸೆಯಿಂದ ಕೂಡಿದ ಎಲ್ಲ ಹೋರಾಟಗಳು ಇನ್ನಷ್ಟು ಘೋರ ಯಾತನೆಗೆ ನಾಂದಿಯಾಗಿವೆ. ಸೋಲೇ ಕಾಣದ ಸತ್ಯದ ಪರಿಣಾಮಕಾರಿ ಪ್ರಯೋಗಕ್ಕೆ ಕಟಿಬದ್ಧರಾಗಿ ಸಂಕಲ್ಪ ತೊಡುವುದೊಂದೇ ಮಾರ್ಗ. ನಮಸ್ಕಾರ. ಅವಕಾಶಕ್ಕಾಗಿ ಧನ್ಯವಾದಗಳು.